ನಾನು ದೇವರಾಜ್ ಅರಸು ಅವ್ರದ ಮುಖ್ಯಮಂತ್ರಿಗಳ ರೆಕಾರ್ಡನ್ನು ಮುರಿಬೇಕು ಅಂತ ಹೇಳಿ ಭ್ರಮೆಯಲ್ಲಿ ಕೂತಿದ್ದಾರೆ ಹೊರತು ಆ ಒಂದು ಬ್ರೇಕನ್ನು ಮಾಡಬೇಕು, ಆ ಒಂದು ಅಧಿಕಾರವನ್ನು ಬ್ರೇಕ್ ಮಾಡಬೇಕು ಅನ್ನೋದು ಬಿಟ್ಟರೆ ಬಡವ್ರಿಗೊಂದು ಮನೆ ಕೊಡಲಿಲ್ಲ, ಗುಂಡಿ ಮುಚ್ಚಕ್ಕೆ ಐದು ಪೈಸೆ ಹಣ ಇಲ್ಲ. ಈ ಸರ್ಕಾರ ದಿವಾಳಿ ಆಗಿದೆ. ಜನ ಬಡಗಿ ಹಿಡ್ಕೊಂಡು ನಿಂತವ್ರೆ. ಬೀದಿಗೆ ಬಂದು ಈ ಕಾಂಗ್ರೆಸ್ ಅವ್ರನ್ನ ಒಡೆದು ಅಧಿಕಾರದಿಂದ ಇಳಿಸ್ತಾರೆ. B J P J D S ಸರ್ಕಾರ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಬರುತ್ತೆ. ನಾವಂತೂ ಈ ಸರ್ಕಾರ ಬಡವ್ರ ಪಾಲಿಗೆ ಸತ್ತೋಗಿದೆ, ರೈತರ ಪಾಲಿಗೆ ಸತ್ತೋಗಿದೆ. ಅದರಿಂದ ಈ ಸರ್ಕಾರವನ್ನು ತೊಲಗಬೇಕು ಅಂತೇಳಿ ನಮ್ಮ ಹೋರಾಟ. ನಾವು ಇವತ್ತು ಮಂಡ್ಯದಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಇಂದ್ರೇಶ್ ಅವರು, ನಮ್ಮ ಸಚ್ಚಿದಾನಂದ ಅವರು, ಮತ್ತು ನಮ್ಮ ಮುಖಂಡ ಸಿದ್ದರಾಮಯ್ಯನವರು, ಮತ್ತು ನಮ್ಮ ಎಲ್ಲ ತಾಲೂಕು ಘಟಕದ ಅಶೋಕ್ ಜಯರಾಮ್ ಅವರು ಎಲ್ಲರೂ ನಾವಿವತ್ತು ಸೇರಿದ್ದೇವೆ. ತಾಲೂಕು ಘಟಕದ ಎಲ್ಲ ರೈತ ಮೋರ್ಚಾ ತಾಲೂಕು ಘಟಕ ಅಧ್ಯಕ್ಷರುಗಳು ಮತ್ತು ರೈತರುಗಳು ಇವತ್ತು ಬೀದಿಗೆ ಇಳಿದಿದ್ದೇವೆ. ಇವತ್ತು ಸಾಂಕೇತಿಕವಾಗಿ ಇಡೀ ರಾಜ್ಯದಾದ್ಯಂತ ಎಲ್ಲ ಕಡೆಯೂ ಕೂಡ ರೈತ ಮೋರ್ಚಾ, ರೈತ ಸಂಘಟನೆಗಳು, ನಮ್ಮ ಬಿ ಜೆ ಪಿಯು ಕಾಂಗ್ರೆಸ್ ವಿರುದ್ಧ ಹೋರಾಟವನ್ನು ಮಾಡ್ತಿದ್ದೇವೆ. ರೈತರಿಗೆ ಮಾಡಿರುವಂಥ ಅನ್ಯಾಯ ಇವತ್ತು ಕಬ್ಬು ಬೆಳೆಗಾರದು ಸಮಸ್ಯೆ ಬಗೆಹರಿಲ್ಲ, ತೊಗರಿ ಬೆಳೆಗಾರದು ಆಗಲಿಲ್ಲ, ಪ್ರವಾಹ ಬಂದಿರುವಂಥ ಉತ್ತರ ಕರ್ನಾಟಕದಲ್ಲಿ ಆ ರೈತರಿಗೂ ಒಂದು ರೂಪಾಯಿ ಹಣ ಪರಿಹಾರ ಕೊಟ್ಟಿಲ್ಲ ಸಿದ್ದರಾಮಯ್ಯ.
ಉಚಿತ ಜಾಡದಲ್ಲಿ ರೈತರ ಸಮಸ್ಯೆ ಬಗೆಹರಿಸ್ತಾರೆ ಸರ್.
ಉಚಿತ ಜಾಡ ಅಲ್ಲ, ಭಾಗ್ಯಗಳಲ್ಲಿ ಈ ಸರ್ಕಾರ ತೇಲ್ತಾ ಇದೆ. ಜನ ಈಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಬ್ಯಾಂಗ್ಳೂರು ಕಾರ್ಪೊರೇಷನ್ ಚುನಾವಣೆ ಬಂದಾಗ, ಇವರಿಗೆ ಗ್ರೇಟರ್ ಬ್ಯಾಂಗ್ಳೂರು ಚುನಾವಣೆ ಬಂದಾಗ ಇವ್ರನ್ನ ಮೂಟೆ ಕಟ್ಟಿ ಸಮುದ್ರಕ್ಕೆ ಹಾಕ್ತಾರೆ. ಈ ಕಾಂಗ್ರೆಸ್ ಸರ್ಕಾರವನ್ನು ಬಿಹಾರದಲ್ಲಿ ಯಾವ ರೀತಿ ಹಾಕಿದ್ರು, ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಹಾಕಿದ್ರು, ಹರಿಯಾಣದಲ್ಲಿ ಯಾವ ರೀತಿ ಹಾಕಿದ್ರು, ಡೆಲ್ಲಿಯಲ್ಲಿ ಯಾವ ರೀತಿ ಹಾಕಿದ್ರು, ಅದೇ ರೀತಿ ಕರ್ನಾಟಕದಲ್ಲಿ ಇವರಿಗೆ ಸೊನ್ನೆ ಸುತ್ತಿಸಿ ಈ ಸರ್ಕಾರ ಕಾಂಗ್ರೆಸ್ಸನ್ನು ಸಮುದ್ರಕ್ಕೆ ಎಸೆಯುವಂಥ ಕಾಲ ಬಹಳ ಹತ್ರದಲ್ಲಿದೆ ಅಂತೇಳಿ ನಾವು ಅಂದ್ಕೊಂಡಿದ್ದೇವೆ.